ಅನ್ನಪ್ರಾಶನ ಆದ್ಮೇಲೆನೆ ಅವಳಿಗೆ ಸಾಲಿಡ್ ಸ್ಟಾರ್ಟ್ ಮಾಡ್ಬೇಕಂತ ಇತ್ತು. ಎಲ್ರೂನು ಮಗುಗೆ ಹಾಲ್ ಸಾಕಾಗ್ತಿಲ್ಲ, ಊಟ ಕೊಡು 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 ಅಂತ ಹೇಳಿ. ಇದ್ರಲ್ಲಿ ನಾನು ಒಂದ್ ತಪ್ಪು ಏನ್ ಮಾಡ್ದೆ ಅಂದ್ರೆ, ಜಾಸ್ತಿ ಮಗುಗ್ ಸುಮ್ನೆ ತೊಂದ್ರೆ ಕೊಡ್ತಿದ್ಯಾ ನೀನು, ರಾಗಿ ಸರಿ ಮಾಡಿ ಬೇಡ, ನೀನು ಅವಳ ಜೊತೆ ಎಕ್ಸ್ಪೆರಿಮೆಂಟ್ಸ್ ಮಾಡ್ಬೇಡ, ಅವಳ ಹೆಲ್ತ್ ಜೊತೆ ಕಾಂಪ್ರಮೈಸ್ ಮಾಡ್ಬೇಡ. ಮಾಡಿ ಹೇಗೆ ಕಾಣುತ್ತೆ ಅಂತ ನಾನು ನಿಮ್ಗೆ ಆಮೇಲೆ ಅಪ್ಡೇಟ್ ಕೊಡ್ತೀನಿ. So stay.
So she is enjoying it. Let her.
Titanic heroine ನನ್ನ ಚೆಲುವೆ.
ಹಲೋ ಎಲ್ರಿಗೂ ನಮಸ್ಕಾರ, welcome back to Chaithra Kushal YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಗಿಟ್ಲೆ
ಸೈಲೆಂಟ್ ಆಗಿ ಅವಳ ಪಾಡಿಗೆ ಅವಳು ಇದ್ದು ರಿಮೋಟ್ ನೋಡಿ ಅನ್ಬಿಟ್ಲು.
ಕೆಳಗ್ ಒಂದ್ ರೌಂಡ್ ಕರ್ಕೊಂಡ್ ಹೋಗ್ಬರ, ಕೆಳಗ್ ಒಂದ್ ರೌಂಡ್ ಕರ್ಕೊಂಡ್ ಹೋಗ್
ಅದ್ ಈಗೆಲ್ಲ ಗೊತ್ತು. ಅದೇ ಅದೇ ಎಫೆಕ್ಟ್ ಆಗಲ್ಲ ಹೋಗು. ಅದೇನು ಎಫೆಕ್ಟ್ ಅದೇನು ಎಫೆಕ್ಟ್ ಆಗಲ್ಲ.
ಆಗತ್ತೆ. ಕಿರ್ಚಾಡ್ತಿದ್ದಾಳ, ಪ್ಲೀಸ್ ಕೆಳಗ್ ಕರ್ಕೊಂಡ್ ಹೋಗಿ. ಹೋದ್ರಾ? ಹಲೋ ಎಲ್ರಿಗೂ ನಮಸ್ಕಾರ, welcome back to Chaithra Kushal YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದೇ ಫಸ್ಟ್ ಟೈಮ್ ನೀವೇನಾದ್ರೂ ನನ್ನ ಫೇಸ್ನ ನೋಡ್ತಿದ್ರೆ ನನ್ನ ಚಾನಲ್ ಅಲ್ಲಿ ಅದೋ ವಿಡಿಯೋಸ್ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಅಂಡ್ ಆಲ್ಸೋ ಈ ವ್ಲಾಗ್ ಅಲ್ಲಿ ನಾನಿವತ್ತು ರಾಗಿ ಕುಕೀಸ್ ಮಾಡ್ತಾ ಇದ್ದೀನಿ ನನ್ನ ಮಗಳಿಗೋಸ್ಕರ. She is not one year old yet, eleven months ನಡೀತಿದೆ. ಸೊ ಅವಳಿಗೋಸ್ಕರ ಕುಕೀಸ್ ಮಾಡಬೇಕು ಅಂದ್ಬಿಟ್ಟು ರಾಗಿ ಕುಕೀಸ್ ಮಾಡ್ತಿದ್ದೀನಿ. ಒಂದ್ ಸ್ವಲ್ಪ ಹೆಲ್ತಿಯರ್ ವರ್ಷನ್ ಮಾಡೋಣ ಅಂತ ಅಷ್ಟೇ. ಸೊ ಬೇರೆ ಎಲ್ಲ ಚಾನಲ್ಸ್ ಅಲ್ಲಿ ನೋಡುವಾಗ ನಂಗೆ ಜಾಗ್ರಿ ಯೂಸ್ ಮಾಡಿದ್ದಾರೆ, ಕೆಲವೊಂದ್ ಕಡೆ ಮೈದಾ ಶುಗರ್ ಎಲ್ಲ ಯೂಸ್ ಮಾಡಿದ್ದಾರೆ. ಬಟ್ ನಾನ್ ಇವತ್ತು ಮಾಡ್ತಿರೋದು no maida, no sugar, no jaggery, completely healthy version of ragi cookies. ಮಗುಗೋಸ್ಕರ ಏನಾದ್ರೂ ಸ್ವಲ್ಪ ಹೆಲ್ತಿಯರ್ ವರ್ಷನ್ ಮಾಡಬೇಕು ಅಂತ ಅನಿಸ್ತು, ಸೊ ಇದನ್ನ ಮಾಡ್ತಿದ್ದೀನಿ. ಅಂಡ್ ಆಲ್ಸೋ ಈ ವ್ಲಾಗಲ್ಲಿ ನಾನು I'll be talking about baby led weaning, ಹೇಗೆ ನನ್ನ ಮಗು ತನ್ನಕ್ ತಾನೇ ಎತ್ಕೊಂಡು ಊಟನ ಕೈಯಿಂದ ಮಾಡ್ತಾಳೆ ಅಂತ, ಅಂಡ್ ಹೇಗೆ ಮಗುಗೆ ಸಾಲಿಡ್ಸ್ನ ಸ್ಟಾರ್ಟ್ ಮಾಡಿದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ನ ಈ ವ್ಲಾಗಲ್ಲಿ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ವ್ಲಾಗ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಯಾರಿಗೆ ಪುಟ್ ಪುಟಾಣಿ ಮಕ್ಕಳಿದೆ ಅವ್ರ ಜೊತೆ ವಿಡಿಯೋ ಅವ್ರಿಗೂ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಓಕೆ, ಜಾಸ್ತಿ ತಡ ಮಾಡೋದ್ ಬೇಡ, let's get into the video. First ragi cookies ಮಾಡೋದಕ್ಕೆ ನಾನು ರಾಗಿ ಫ್ಲೋರ್, ವೀಟ್ ಫ್ಲೋರ್ನ ಯೂಸ್ ಮಾಡ್ತಿದ್ದೀನಿ. ರಾಗಿ ಹಿಟ್ಟು ಮತ್ತೆ ಗೋಧಿ ಹಿಟ್ಟನ್ನ ಫಸ್ಟು ಕ್ಲೀನಾಗಿ ಏನಂದ್ರೆ ಈ ತರ ಇದು ಮಾಡ್ಕೊಬೇಕು. ಬನ್ನಿ ಹಾಗೆ ಮಾಡ್ಕೊಂತ ಮಾತಾಡೋಣ.
ಇಲ್ಲಿ ನಾನು ಒನ್ ಕಪ್ ವೀಟ್ ಫ್ಲೋರ್ನ ತಗೊಂಡಿದ್ದೀನಿ, ಹಾಗೆ ಒನ್ ಕಪ್ ರಾಗಿ ಫ್ಲೋರ್ನ ಸಹ ತಗೊಂಡಿದ್ದೀನಿ. ಎರಡೂ ಸೇಮ್ ಈಕ್ವಲ್ ಪ್ರಮಾಣದಲ್ಲಿ ತಗೊಂಡ್ರೆ ಬೆಸ್ಟು, ನಮಗೆ ಅಳತೆನೂ ಸರಿಯಾಗಿ ಬರುತ್ತೆ. ಆ್ಯಂಡ್ ಸೊ ಕ್ಲೀನಾಗಿ ಮಾಡ್ಕೊಂಡ್ಬಿಟ್ರೆ ಬೆಸ್ಟು, ಇಲ್ಲಾಂದ್ರೆ ಸುಮ್ಮನೆ ಅದರಲ್ಲಿ ಹುಳಗಳಿರತ್ತೆ. ನಮ್ಗೆ ಹೇಗೋ ಪರವಾಗಿಲ್ಲ, ಮಕ್ಳಿಗೆ ಹೈಜಿನಿಕ್ ಆಗಿ ಮಾಡ್ಬೇಕಂತ ಒಂದಿರುತ್ತಲ್ವ, ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಅವಾಗಲೇ ಹೇಳ್ದಾಗೆ ನನ್ನ ಮಗುಗೆ ಹೇಗೆ ಸಾಲಿಡ್ ಫುಡ್ಸ್ನ ಸ್ಟಾರ್ಟ್ ಮಾಡಿದೆ ಆ್ಯಂಡ್ ಹೇಗೆ ಅವಳು ತಾನಾಗ್ ತಾನೇ ಎದ್ದಿ ಕೈಯಿಂದ ತಿನ್ನಂಗೆ ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ ಅಂತ ಹೇಳಿದೆ. ಸೊ ಯೂಶಲಿ ಹೇಗೆ ಎಲ್ಲರೂ ಪೇರೆಂಟ್ಸ್ ಮಾಡ್ತಾರೆ ಹಾಗೆ ಸಿಕ್ಸ್ ಮಂತ್ಸ್ಗೆ ನಾನು ಕೂಡ ಸಾಲಿಡ್ನ ಸ್ಟಾರ್ಟ್ ಮಾಡಿದ್ದು. ಯಾಕಂದ್ರೆ ತುಂಬಾ ಜನ ಹೇಳಿದ್ರು ಆಕ್ಚುಲಿ ಅವಳು ಹುಟ್ಟಾಗ ಒಂದ್ ಸ್ವಲ್ಪ ಸಣ್ಣಕ್ಕಿದ್ದಿದ್ರಿಂದ ಬೇರೆದೇನಾದ್ರೂ ಕೊಡು ಬೇರೆದೇನಾದ್ರೂ ಕೊಡು ಅಂತ ಹೇಳ್ತಾನೆ ಇದ್ರು. ಬಟ್ ನಾನು ಅವಳಿಗೆ ಎಂಥದ್ದು ಕೊಟ್ಟಿಲ್ಲ. Six months completely exclusively breast ಫೀಡಿಂಗೇ ಮಾಡಿರೋದು. Because I trusted my body. ನನ್ಗೆ ಗೊತ್ತು ಮಗುನ ಹೇಗೆ ನರ್ಚರ್ ಮಾಡಬೇಕು ಅಂತ ನನ್ನ ಬಾಡಿ ಗೊತ್ತು ಅಂತ I trusted my body and completely six months breast feeding ಬಿಟ್ಟರೆ ಬೇರೆ ಏನು ಅವಳು ತಿಂದೂ ಇಲ್ಲ ತಗೊಂಡು ಇಲ್ಲ. ಆ್ಯಂಡ್ ಸಿಕ್ಸ್ ಮಂತ್ಸ್ ಆಗ್ತಿದ್ದಂಗೆನೆ ನನ್ಗೇನಾಯ್ತು ಅಂದ್ರೆ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಇರುವಾಗ ಅವಳಿಗೆ ಪಿತೃಪಕ್ಷ ಸ್ಟಾರ್ಟ್ ಆಗೋಯ್ತು. ಅವಳಿಗೆ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಇರುವಾಗ ಪಿತೃಪಕ್ಷ ಸ್ಟಾರ್ಟ್ ಆಯ್ತು. ಸೊ ನಂಗೆ ಸಿಕ್ಸ್ ಮಂತ್ಸ್ ಆದ್ಮೇಲೆ ಅನ್ನಪ್ರಾಶನ ಆದ್ಮೇಲೆನೆ ಅವಳಿಗೆ ಸಾಲಿಡ್ ಸ್ಟಾರ್ಟ್ ಮಾಡ್ಬೇಕಂತ ಇತ್ತು. ಸೊ ಸಿಕ್ಸ್ ಅಂಡ್ ಹಾಫ್ ಆಗೋಯ್ತು ಅವಳಿಗೆ ಪಿತೃಪಕ್ಷ ಮುಗಿಯೋ ಅಷ್ಟರಲ್ಲಿ. ಸೊ ಅವಳಿಗೆ ಸಿಕ್ಸ್ ಅಂಡ್ ಹಾಫ್ ಮಂತ್ಸ್ ತನಕ ಸಾಲಿಡ್ ಸ್ಟಾರ್ಟ್ ಮಾಡ್ಲೇ ಇಲ್ಲ, ಹಂಗೆ ಅದು ಪೆಂಡಿಂಗ್ ಅಲ್ಲೇ ಉಳ್ದೋಯ್ತು. ಸೊ ಸಿಕ್ಸ್ ಮಂತ್ಸ್ ಬರ್ಡೇ ದಿನ ಫಸ್ಟ್ ಟೈಮ್ ಅವಳಿಗೆ ಕಳ್ಳಂಗಡಿ ಹಣ್ಣು ಕೊಟ್ಟಿದ್ದು. ನೀವು ಹಾಫ್ ಬರ್ಡೇ ವಿಡಿಯೋ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಫಸ್ಟ್ ಟೈಮ್ ಅವಳು ಬ್ರೆಸ್ಟ್ ಮಿಲ್ಕ್ ಬಿಟ್ಟು ಬೇರೆ ಏನೋ ತಗೊಂಡಿದ್ದಾಳೆ ಅಂದ್ರೆ ಅದು watermelon. First time she had a watermelon. ಆಮೇಲೆ ಬನಾನಾ ಕೊಟ್ಟೆ ಸೇಮ್ ಡೇ, ಅಂದ್ರೆ ಒಂದೊಂದು ಟೈನಿ ಪೀಸಸ್ ಅಷ್ಟೇ, ಏನು ಕಂಪ್ಲೀಟ್ಲಿ ಫುಲ್ ಕೊಟ್ಟಿಲ್ಲ. ಯಾಕಂದ್ರೆ ಅನ್ನಪ್ರಾಶನ ಆದ್ಮೇಲೆನೆ ಅನ್ನ ಕೊಡ್ಬೇಕು ಅಂತ ನನ್ನ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ದೆ. ಸೊ ಈ ಅನ್ನಪ್ರಾಶನ ಏನಾಯ್ತು, ಸಿಕ್ಸ್ ಅಂಡ್ ಹಾಫ್ ಮಂತ್ಸ್ ಆಯ್ತು, ಮಗುಗೆ ಏನು ಸಾಲಿಡ್ ಇಲ್ಲ, ಬರೀ ಹಾಲು ಕುಡಿತಿದೆ. ನೋಡಿದವ್ರೆಲ್ರೂ ಮಗುಗೆ ಹಾಲು ಸಾಕಾಗ್ತಿಲ್ಲ, ಊಟ ಕೊಡು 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 ಅಂತ ಹೇಳ್ತಾನೆ ಇದ್ರು. ಸೊ ನಾನು ಅನ್ನಪ್ರಾಶನ ಒಂದ್ ಆಗ್ಬಿಡ್ಲಿ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಂತಿದ್ದೆ. ಸೊ ಪಿತೃಪಕ್ಷ ಮುಗೀತು, ಇನ್ನೇನ್ ಇವತ್ತು ಹೊರಡ್ಬೇಕು ಅನ್ನೋ ಅಷ್ಟ್ರಲ್ಲಿ ನಮ್ಮ ಹಸ್ಬೆಂಡ್ ಅವರ ಅತ್ತೆ ತೀರ್ಕೊಂಡ್ರು. ಸೊ ಅದು ಇದಾಯ್ತು. ಆಕ್ಚುಲಿ ಹೇಳಿದ್ರು ನಾವು ಹೊರನಾಡಲ್ಲಿ ಅನ್ನ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಅನ್ನಪ್ರಾಶನ ಮಾಡಿಸ್ಬೇಕಂತ ಇದ್ದಿದ್ದು. ಬಟ್ ಅವ್ರು ಹೇಳಿದ್ರು ಪಿತೃಪಕ್ಷ ಅಂದ್ರು ಏನಿಲ್ಲ ನಾವು ಮಾಡ್ತೀವಿ ಪರವಾಗಿಲ್ಲ ಅಂತ. ಈ ನೆಕ್ಸ್ಟ್ ವೀಕ್ ನವರಾತ್ರಿಗಳು ಸ್ಟಾರ್ಟ್ ಆಗತ್ತೆ, ಅವಾಗ ಜಾಸ್ತಿ ಜನ ಆಗ್ತಾರೆ, ಬಂದ್ರೆ ಇವಾಗ್ಲೇ ಬಂದ್ಬಿಡಿ ಅಂತ ಹೇಳಿದ್ರು.
ಹೀಗಾಯ್ತು. ಸೊ ಆ ಸಿಚುವೇಶನ್ ಇಂದ ಅನ್ನಪ್ರಾಶನ ಮಾಡೋಕ್ಕಾಗಿಲ್ಲ. ಅವಳಿಗೆ ಹೋಗ್ಬೇಕು ಇವತ್ತು ಹೋಗ್ಬೇಕು ಅಂದ್ಬಿಟ್ಟು ಬೆಳ್ಳಿ ಬಟ್ಲು, ಗ್ಲಾಸು, ಸ್ಪೂನು ಎಲ್ಲ ತಗೊಂಬಂದ್ಬಿಟ್ಟಿದ್ವಿ, ಬಟ್ ಹೋಗಕ್ ಆಗ್ಲೇ ಇಲ್ಲ. ಸೊ ಅವಳಿಗೆ ಸಿಕ್ಸ್ ಅಂಡ್ ಹಾಫ್ ಮಂತ್ಸ್ ಆದ್ಮೇಲೆ ಸಾಲಿಡ್ ಫುಡ್ ನ ಸ್ಟಾರ್ಟ್ ಮಾಡಿದ್ದು. ಸಿಕ್ಸ್ ಮಂತ್ಸ್ಗೆ ನಾನು ಏನ್ ವಾಟರ್ ಮೆಲನ್, ಬನಾನಾ ಎಲ್ಲ ಕೊಟ್ಟೆ, ಅವಳಿಗೆ ಕೈಯಲ್ಲೇ ಕೊಟ್ಟೆ. ಸೊ ಬೇಸಿಕ್ಸ್ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ ಅಂದ್ರೆ ಮಕ್ಕಳು ತ್ರೀ ಮಂತ್ಸ್ ಇಂದಾನೆ ಮೌತಿಂಗ್ ಅಂತ ಸ್ಟಾರ್ಟ್ ಮಾಡ್ತಾರೆ. ಮೌತಿಂಗ್ ಅಂದ್ರೆ ಹ್ಯಾಂಡ್ ಟು ಮೌತ್, ಹಿಂಗೆ ಕೈನ ಎತ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅದನ್ನ ನಾವು ಮಾಡಕ್ಕೆ ಬಿಡ್ಬೇಕು. ಮನೆಯಲ್ಲಿ ಅಜ್ಜಿ, ಅತ್ತೆ ಅಥವಾ ಅಮ್ಮ ಯಾರಾದ್ರೂ ಇದ್ರೆ ಏನ್ ಹೇಳ್ತಾರೆ, ಮಗುಗೆ ಅದನ್ನ ಮಾಡಕ್ ಕೊಡ್ಬೇಡ, ಅದೇ ಅಭ್ಯಾಸ ಆಗ್ಬಿಡತ್ತೆ ಅಥವಾ ಜಲ್ ಸುರಿಯತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾರಲ್ವಾ. But it actually helps baby while starting the solids. ಯಾಕಂದ್ರೆ ಮಗು ಚೀವ್ ಮಾಡ್ತಾ ಮಾಡ್ತಾ ಜಾಲಿರೋ ಮಸಲ್ಸ್ ಎಲ್ಲಾನು ವರ್ಕ್ ಆಗಕ್ ಸ್ಟಾರ್ಟ್ ಆಗತ್ತೆ. ಅಂಡ್ ಮಗುಗೆ ಕೈ ಟು ಬಾಯ್ ಹೇಗ್ ಹೋಗ್ಬೇಕು ಅಂತ ಗೊತ್ತಾಗತ್ತೆ. ಸೊ ತ್ರೀ ಮಂತ್ಸ್ ಆದ್ಮೇಲಿಂದ ಮಿಟನ್ಸ್ ಯೂಸ್ ಮಾಡೋದನ್ನ ನಾನು ಕಂಪ್ಲೀಟ್ಲಿ ಸ್ಟಾಪ್ ಮಾಡ್ಬಿಟ್ಟೆ. And I let her explore. ಹಿ ಮಾಡಮ್ಮ ನೀನು ಕೈ ಇಟ್ಕೋ, ಬಾಯಲ್ಲಿ ಇಟ್ಕೋ. ಈ ಫಸ್ಟ್ ಹಿಂಗ್ ಹಿಂಗೆಲ್ಲ ಹೋಗೋದು, ಹಿಂಗ್ ಹಿಂಗೆಲ್ಲ ಅವಳಿಗೆ ಕೋಪ ಬರ್ತಿತ್ತು, ಬಾಯಲ್ಲಿ ಸಿಗ್ತಿರ್ಲಿಲ್ಲ ಕೈ. ಆಮೇಲೆ ಆಮೇಲಿಂದ ಅದನ್ನ ಕಲಿಯಕ್ ಸ್ಟಾರ್ಟ್ ಮಾಡಿದ್ಲು. ಸೊ ಅದ್ ನನ್ಗೆ ಸಿಕ್ಸ್ ಮಂತ್ಸ್ ಆದ್ಮೇಲಿಂದ ಯೂಸ್ ಆಯ್ತು. ಸೊ ಹಂಗೆ ನಾನು ಅವಳ ಕೈಯಿಂದ ಫಸ್ಟ್ ಬೇಸಿಕ್ಸ್ ಏನಂದ್ರೆ ತ್ರೀ ಮಂತ್ಸ್ ಫೋರ್ ಮಂತ್ಸ್ ಇರುವಾಗಿಂದನೇ ಮಕ್ಕಳು hand to mouth movement start ಮಾಡುವಾಗಲೇ ಬಿಟ್ಬಿಡಿ. Let them explore the body parts. Clean ಆಗಿ ಅವ್ರು ಎಲ್ಲಿದೆ, ಕಿವಿ ಎಲ್ಲಿದೆ, ಕಣ್ಣೆಲ್ಲಿದೆ ಎಲ್ಲ ನೋಡ್ಕೊಂಡು ಬಾಯಲ್ಲಿ ಇಟ್ಕೊಂಡು ಚುಪ್ಕೊಂತಾ ಇರ್ತಾರೆ. ಇದ್ರಲ್ಲಿ ನಾನು ಒಂದ್ ತಪ್ಪು ಏನ್ ಮಾಡ್ದೆ ಅಂದ್ರೆ, ಜಾಸ್ತಿ ಸಲೈವ ಸೋರಿಸ್ತಿದ್ಲಲ್ವಾ, ನಾನು ಕ್ಲೀನ್ ಮಾಡ್ಕೊಂತಾ ಇರ್ಲಿಲ್ಲ. ಸರಿ ಜೊಲ್ಲೆ ಅಲ್ವಾ, ಏನ್ ಪರವಾಗಿಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತಿದ್ದೆ. ಬಟ್ ಅವಳಿಗೆ ಇಲ್ಲಿ red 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 rashes ತರ ಆಗೋಯ್ತು. ಹಾಸ್ಪಿಟ್ಲಿಗೆ ಹೋದಾಗ they told ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳಿ ಅಂದಾಗ ನಾನು ಒಂದು ಕ್ಲೀನ್ ಆಗಿರೋ ಮಸ್ಲಿನ್ ಕ್ಲಾತ್ ಇಟ್ಟು ಅದನ್ನ ಕ್ಲೀನ್ ಮಾಡ್ಕೊಂತಾ ಬಂದೆ. ಸೊ ಅದು ಕಂಪ್ಲೀಟ್ ಆಗಿ ಹೀಲ್ ಆಯ್ತು. ಸೊ ನಿಮ್ ಮಕ್ಳಿಗೆ ಮಿಟನ್ಸ್ ಬಿಟ್ಟು ಹ್ಯಾಂಡ್ ಟು ಮೌತ್ ಮೂಮೆಂಟ್ ಮಾಡೋದಕ್ಕೆ ಅವ್ರಿಗೆ ಎಂಕರೇಜ್ ಮಾಡಿ, ಸೊ that ಅವ್ರಿಗೆ ಸಿಕ್ಸ್ ಮಂತ್ಸ್ ಆದ್ಮೇಲಿಂದ ಸಾಲಿಡ್ ಫುಡ್ಸ್ ತಗೊಳಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ವೀಟ್ ಫ್ಲೋರ್ನ ಹಾಕೊಂಡಿದೀನಿ. ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡೋದೇ ಮರ್ತೋಗ್ಬಿಟ್ಟಿದೆ. ಅಂಡ್ ಇವಾಗ ರಾಗಿ ಫ್ಲೋರ್ ಹಾಕೊಳ್ಳೋಣ. ಸೊ ರಾಗಿ ಫ್ಲೋರು ಮತ್ತೆ ವೀಟ್ ಫ್ಲೋರ್ನ ಮಿಕ್ಸ್ ಮಾಡಿದ್ದಾದ್ಮೇಲೆ ನಾನಿಲ್ಲಿ ನಂದಿನಿಯವರ ಅನ್ಸಾಲ್ಟೆಡ್ ಬಟರ್ನ ಯೂಸ್ ಮಾಡ್ತಿದ್ದೀನಿ. ಇದರಲ್ಲೂ ಸಹ ಸಾಲ್ಟ್ ಇಲ್ಲ. ಅವಳಿಗೆ ಇತ್ತೀಚೆಗೆ ಒಂದು ಪಿಂಚ್ ಪಿಂಚ್ ಸಾಲ್ಟ್ನ ಹಾಕ್ತಾ ಇದ್ದೀನಿ ಅಷ್ಟೇ, ಏನೋ ಕಂಪ್ಲೀಟಾಗಿ ಹಾಕಿಲ್ಲ. ಲೆವೆನ್ ಮಂತ್ಸ್ ಅಲ್ವಾ, ಸೊ ತುಂಬ ಟೈನಿ ಅಮೌಂಟ್ಸ್ ಅಲ್ಲಿ ಹಾಕ್ತಾ ಇದ್ದೀನಿ. ಇಷ್ಟು ದಿನ ಅಂತೂ ವಿತೌಟ್ ಸಾಲ್ಟೇ ಮಾಡ್ತಾ ಇದ್ದಿದ್ದು. ಸೊ ಇವಾಗ ಟೈನಿ ಟೈನಿ ಅಮೌಂಟ್ಸ್ನ ಆ್ಯಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ನೀವು ಕೇಳ್ಬೋದು, ಅದರಿಂದ ಮಗು ಏನೋ ತಿನ್ನಕ್ ಸ್ಟಾರ್ಟ್ ಮಾಡ್ತು, ನಾವೇನಾದ್ರೂ ಟ್ರೆಡಿಷನಲ್ ಫುಡ್ಸ್ ಲೈಕ್ ಬರೀ ರಾಗಿ ಸರಿ ಹಂಗೆ ಕೊಟ್ರೆ ಹೇಗೆ ಮಗು ತಾನಾಗ್ ತಾನ್ ತಿನ್ನುತ್ತೆ ಅಂತ. ಆಕ್ಚುಲಿ ನಾನು ಸಾಲಿಡ್ ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ ಸಿಕ್ಸ್ ಅಂಡ್ ಹಾಫ್ ಮಂತ್ಸ್ ಆಗೋಗಿತ್ತಾ. ಸೊ ಆಮೇಲಿಂದ ನಾನು ಒಟ್ಟಿಗೆ ಅವಳಿಗೆ ಇದ್ ಕೊಟ್ಟೆ. ಒಂದು ನಿಮಿಷ, ಫಸ್ಟು ಈ ಬಟರ್ನ ಮೆಲ್ಟ್ ಮಾಡ್ಕೊಬಿಡೋಣ. ಅವಾಗ್ಲೇ ತೆಗ್ದಿಟ್ಬಿಡ್ಬೇಕಿತ್ತು ಇದನ್ನು.
ಸೊ ಅದನ್ನ ಹಿಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೇನಾದ್ರೂ ಸ್ವಲ್ಪ ಒನ್ ಇಯರ್ ಮೇಲೆ ಮಕ್ಳಿದ್ರೆ ಸ್ವೀಟ್ ಇಷ್ಟಪಟ್ರೆ ಜಾಗ್ರಿ ಪೌಡರ್ನ ಇಲ್ಲಿ ಆ್ಯಡ್ ಮಾಡ್ಕೋಬೋದು ಈ ಬಟರ್ಗೆ, ಅಥವಾ ನೀವು ತುಪ್ಪನ ಯೂಸ್ ಮಾಡ್ಬೋದು. ನನ್ನ ಹತ್ರ ಬಟರ್ ಇತ್ತು ಅಂತ ಬಟರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮನೇಲಿ ಏನಾದ್ರೂ ತುಪ್ಪ ಮಾಡ್ತೀರಾ ಅಂದ್ರೆ ತುಪ್ಪನೂ ಯೂಸ್ ಮಾಡ್ಬೋದು. ನಾನು ಒಂಚೂರು ಜ ಇದು ಜೀರಾ ಪೌಡರ್ನ ಆ್ಯಡ್ ಮಾಡ್ತಿದ್ದೀನಿ, because ಅವಳಿಗೆ ಏನಾದರೂ ಇಂಡೈಜೆಷನ್ ಆದರೆ ಜೀರಿಗೆ ಪುಡಿ ಅಲ್ಲಿ ಬ್ಯಾಲೆನ್ಸ್ ಮಾಡುತ್ತೆ ಅಂತ ಒಂದು ಸ್ವಲ್ಪ ಜೀರಾ ಪೌಡರ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ಏಲಕ್ಕಿ ಪೌಡರ್ ಸಹ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಜೀರಿಗೆ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಸಾಲಿಡ್ಸ್ ಕಡೆ ಬಂದರೆ ಅವಳಿಗೆ ಸಿಕ್ಸ್ ಆ್ಯಂಡ್ ಹಾಫ್ ಮಂತ್ಸ್ ಆಗಿತ್ತಲ್ವ, ನಾನು ಫಸ್ಟಿಂದಾನೇ ಬರೀ ರಾಗಿ ಸರಿ ಅಂತದೇ ಕೊಟ್ಟಿಲ್ಲ. ಫಸ್ಟಿಂದಾನೇ ಅವಳಿಗೆ ಉಪ್ಪಿಟ್ಟು ಮಾಡ್ತಿದ್ದೆ, ಮತ್ತೆ ಒಂದು ಸ್ವಲ್ಪ ದೋಸೆ ಥರ ಮಾಡ್ಕೊಡ್ತಿದ್ದೆ, ಬೇಸನ್ ಚೀಲ ಮಾಡ್ತಿದ್ದೆ, ರವೆ ದೋಸೆ ಮಾಡ್ತಿದ್ದೆ, ಹೆಸ್ರು ಕಾಳ್ದು ದೋಸೆ ಮಾಡ್ತಿದ್ದೆ, ಅವಲಕ್ಕಿ ಎಲ್ಲ ಥರ ಸ್ಟಾರ್ಟಿಂಗಿಂದಾನೇ ಬರೀ ರಾಗಿ ಸರಿನೇ ಕೊಟ್ಟಿಲ್ಲ, ಎಲ್ಲ ಥರಾನು ಫುಡ್ಸ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು. ಆ್ಯಕ್ಚುಲಿ ಏನಂದ್ರೆ ನಿಮ್ಮ ಮನೇಲಿ ಏನಾದರೂ ಅತ್ತೆ ಅಥವಾ ಅಮ್ಮ ಇದ್ರೆ they might opposite, ಯಾಕಂದ್ರೆ ಒಂದೇ ಸಲ ಅದೆಲ್ಲ ಕೊಡೋದು ಬೇಡ ಅಂತ ಹೇಳ್ಬೋದು. ನಾನೇನು ನಿಮ್ಗೆ ಅದನ್ನೇ ಕೊಡಿ ಅಂತ ಹೇಳ್ತಿಲ್ಲ. ನಿಮ್ಮ ಮನೇಲಿ start already six and half months ಆಗ್ಬಿಟ್ಟಿದ್ರಿಂದ ನಾನು ಹಿಂಗೆ ಸ್ಟಾರ್ಟ್ ಮಾಡಿದೆ ಅವಳಿಗೆ. ಫಸ್ಟು ಒಂದು ಸ್ವಲ್ಪ ಸ್ವೀಟ್ ಪೊಟ್ಯಾಟೊ ಬೇಯಿಸಿ ಕೊಟ್ಟೆ, ಮತ್ತೆ ಆ್ಯಪಲ್ನು ಕೊಟ್ಟೆ. ಸೊ ಹಾಗೆ ಮಾಡ್ತಿರುವಾಗ ಏನಾಯ್ತು ಅಂದ್ರೆ ಆ್ಯಪಲ್ ಕೊಟ್ಟಾಗ ಅವಳಿಗೆ ಒಂದ್ ಸ್ವಲ್ಪ ಅದು ಒಂದ್ ಸ್ವಲ್ಪ ಸಾವರ್ ಟೇಸ್ಟ್ ಇರುತ್ತಲ್ವ, ಸೊ ಅದು ನನಗೂ ಇಷ್ಟ ಆಗಿಲ್ಲ ಆ್ಯಕ್ಚುಲಿ. ತುಂಬಾ ಒಂಥರ ಹುಳಿ ಇತ್ತು ಆ್ಯಪಲ್ನ ಬೇಯಿಸಿದ ತಕ್ಷಣ. ಸೊ ಆ ಟೇಸ್ಟ್ಗೆ ಅವಳು ಏನು ಹಾಲು ಕುಡ್ದಿದ್ಲು ಟೂ ಅವರ್ಸ್ ಬಿಫೋರ್, ಅದನ್ನು ಸೇರಿಸಿ ವಾಮಿಟ್ ಮಾಡಿಬಿಟ್ಲು. ಸೊ ಫಸ್ಟ್ ಸಲ ರಿಜೆಕ್ಟ್ ಮಾಡಿದ್ಲು ಅಂತ ನೆಕ್ಸ್ಟ್ ನಾನು ನೆಕ್ಸ್ಟ್ ಡೇನೆ ಕೊಟ್ಟಿಲ್ಲ, ಒಂದ್ ವಾರ ಆದ್ಮೇಲೆ ಕೊಟ್ಟೆ. ಬಟ್ ಸೇಮ್ ಅದನ್ನು ಹಾಗೆ ವಾಮಿಟ್ ಮಾಡ್ಬಿಟ್ಲು. ಸೊ ಆ್ಯಪಲ್ ಕೊಡೋದನ್ನ ಸ್ಟಾಪ್ ಮಾಡಿದೆ. ಸ್ವೀಟ್ ಪೊಟ್ಯಾಟೊನ ಬೇಯಿಸಿ ಒಂದ್ ಸ್ವಲ್ಪ ಹಿಂಗೆ ಉದ್ದುದ್ದ ಕಟ್ ಮಾಡಿ ಫಿಂಗರ್ ಫುಡ್ ತರ ಕೊಟ್ಟೆ, ಅದನ್ನ ತಿನ್ನಕ್ ಸ್ಟಾರ್ಟ್ ಮಾಡಿದ್ಲು. ಸೊ ಇದೆಲ್ಲ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಅವಳಿಗೆ ಸೆವೆನ್ ಮಂತ್ಸ್ ಆಗೇ ಹೋಗಿತ್ತು. ಸೊ ಅವಾಗ್ಲಿಂದ ನಾನು ಟೂ ಟೂ ಟೈಮ್ಸ್ ಕೊಡಕ್ ಸ್ಟಾರ್ಟ್ ಮಾಡಿದೆ. ಒನ್ ಟೈಮ್ ಏನಾದ್ರೂ ಇವಾಗ ರಾಗಿ ಸರಿ ಹಂಗೆ ಕೊಟ್ರೆ, ನೆಕ್ಸ್ಟ್ ಟೈಮು ಏನಾದ್ರೂ ಫಿಂಗರ್ ಫುಡ್ಸ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಲೈಕ್ ಬನಾನಾ, ಆ್ಯಪಲ್ಲು, ಕುಕುಂಬರು. ಅವಳಿಗೆ ಕುಕುಂಬರ್ ಅಂದ್ರೆ ತುಂಬಾ ಇಷ್ಟ. ಬನಾನಾ, ಕುಕುಂಬರು, ಆ್ಯಪಲ್ಲು, ಮತ್ತೆ ಕ್ಯಾರೆಟ್ಸ್ ಏನಾದ್ರು ಇದ್ರೆ ಬಾಯ್ಲ್ ಮಾಡಿ ಕೊಡೋದು, ಬೀಟ್ರೂಟ್ನ ಬಾಯ್ಲ್ ಮಾಡಿ ಕೊಡೋದು, ಫಿಂಗ್ ಆರೆಂಜಸ್ ಆರೆಂಜಸ್ ಅವಳಿಗೆ ತುಂಬಾ ಇಷ್ಟ ಆಗ್ಬಿಡ್ತು ಅವಾಗ. ಆರೆಂಜಸ್ನ ಬಾಯ್ಲ್ ಮಾಡಿ ಕೊಡೋದು, ಹಂಗೆ ಎಲ್ಲಾನು ಬಾಯ್ಲ್ ಮಾಡಿ ಅಥವಾ ಕೆಲವೊಂದನ್ನ ರಾ ಫುಡ್ಸು ಹಂಗೆ ಕೊಡಕ್ ಸ್ಟಾರ್ಟ್ ಮಾಡಿದೆ. ಎಲ್ಲ ವೆಜಿಟೇಬಲ್ಸು ಫ್ರೂಟ್ಸ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಿರುವಾಗ ಅವಳು ಆಕ್ಚುಲಿ ಏನ್ ಗೊತ್ತಾ, ಎದ್ರಬೇಡಿ. ಫಸ್ಟು ಸ್ಟಾರ್ಟಿಂಗ್ ಮಕ್ಕಳು ಬರೀ ಹಾಲು ಕುಡ್ದಿರೋದ್ರಿಂದ ನೆಕ್ಸ್ಟ್ ಏನಾದ್ರು ಅವ್ರ ಬಾಯಿಗೆ ಹೋದ್ರೆ ಅವ್ರು ಅಂತ ಮಾಡ್ತಾರೆ, ಆಕ್ಚುಲಿ ಗ್ಯಾಗ್ ಮಾಡ್ತಾರೆ. That's very common. ಯಾಕಂದ್ರೆ ಅದ್ ಫಸ್ಟ್ ಟೈಮ್ ಅಲ್ವಾ ಅವ್ರು ತಿಂತಿರೋದು. ಸೊ ಇಲ್ಲಿ ಅವ್ರಿಗೆ ಮೆಕ್ಯಾನಿಸಮ್ ಇರುತ್ತೆ, ಫುಲ್ ಏನು ಚೋಕಿಂಗ್ ತರ ಆಗೋದಿಲ್ಲ ಸ್ಟಾರ್ಟಿಂಗು, ಇಲ್ಲೇ ಒಂದು ವಾಪಸ್ ಬರುತ್ತೆ ಗ್ಯಾಗು. ಸೊ ನೆಕ್ಸ್ಟ್ ಟೈಮ್ ಅವ್ರಿಗೆ ಗೊತ್ತಾಗುತ್ತೆ.
ಹೆಂಗ್ ತಿನ್ಬೇಕು ಏನು ಅಂತ. Babies are really smart than we expect. ನಾವ್ ಅನ್ಕೊಂಡಿರೋದ್ಕಿಂತ ಬೇಬೀಸ್ ರಿಯಲಿ ಸ್ಮಾರ್ಟ್ ಇದ್ದಾರೆ. ಸೊ ಅವ್ರಿಗೆ ನಾವ್ ಏನು ಹೇಳ್ಕೊಡೋದೇ ಬೇಡ, ಆಕ್ಚುಲಿ ಆ ತರ ಸ್ಮಾರ್ಟ್ ಇದ್ದಾರೆ ಇವಾಗಿನ ಕಾಲದ ಮಕ್ಕಳು. ಬಟ್ ಸ್ಟಿಲ್ ನೀವು ಧೈರ್ಯ ಮಾಡಿ ಮಗುಗೆ ಕೊಡ್ಬೋದು. ಮಗುಗೆ ಫಿಂಗರ್ ಫುಡ್ಸ್ನ ಆಫರ್ ಮಾಡಿ ಸ್ಟಾರ್ಟಿಂಗ್ ಇಂದಾನೆ. ನಾನು ಏಯ್ಟ್ ಮಂತ್ಸ್ ಆದ್ಮೇಲೆ ಕೊಡೋಣ, ಸೆವೆನ್ ಮಂತ್ಸ್ ಆದ್ಮೇಲೆ ಕೊಡೋಣ ಅಂತ ವೆಯ್ಟ್ ಮಾಡಿಲ್ಲ. ಸಿಕ್ಸ್ ಮಂತ್ಸ್ ಇಂದಾನೆ, I means ನಾನು ಯಾವಾಗ ಸಾಲಿಡ್ ಸ್ಟಾರ್ಟ್ ಮಾಡಿದೆ ಅವಾಗ್ಲಿಂದಾನೇ I started giving ಅವಳು ಫಿಂಗರ್ ಫುಡ್ಸ್ ತರ ಕೊಡಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ಸೊ ಅವಳಿಗೆ ಹಂಗೆ ಅಭ್ಯಾಸ ಆಯ್ತು. ಫಸ್ಟು ಇಲ್ಲೋಯ್ತು ಇಲ್ಲೋಯ್ತು ಹಿಂಗ್ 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 ಎಲ್ಲ ಹೋಯ್ತು. ಇವಾಗ ಟೆನ್ ಮಂತ್ಸ್ ನಡೀತಿದೆ. ಟೆನ್ ಮಂತ್ಸ್ ಕಂಪ್ಲೀಟ್ ಆಗಿ ಲೆವೆನ್ ಮಂತ್ಸ್ ಸ್ಟಾರ್ಟ್ ಆಗಿದೆ. ಸೊ ಈಸಿಲಿ ಎತ್ತಿ ಹಿಂಗ್ ಬಾಯಲ್ಲಿ ಇಟ್ಕೊಂತಾಳೆ ಅನ್ನ ಸಮೇತ. ಬೇಕಿದ್ರೆ ನಾನು ಇಲ್ಲಿ ವಿಡಿಯೋ ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು. ಅನ್ನ ಸಮೇತ ಹಿಂಗ್ ಎತ್ತಿ ಹಿಂಗ್ ಬಾಯಲ್ಲಿ ಇಟ್ಕೊಂತಾಳೆ. ಅದ್ ನೋಡಕ್ಕೆ ಒಂದ್ ಚಂದ ಅನ್ಸುತ್ತೆ. So actually first time first ಹಿಂಗೆಲ್ಲ ಮಾಡ್ತಿರುವಾಗ ಅವ್ರಪ್ಪ ಹೇಳಿದ್ರು, ಬೇಡ ಇದೆಲ್ಲ ಯಾಕೆ ಮಗುಗ್ ಸುಮ್ನೆ ತೊಂದ್ರೆ ಕೊಡ್ತಿದ್ಯಾ ನೀನು, ರಾಗಿ ಸರಿ ಮಾಡಿ ಕೊಡು, ಅವಳಗಳು ಏನು ತಿನ್ನೋದ್ ಬೇಡ, ಪರವಾಗಿಲ್ಲ ಒಂದ್ ಸ್ವಲ್ಪ ದಿನ ತಿನ್ಸೋಣ ಹಂಗೆ ಹಿಂಗೆ ಅಂತ. But I was very particular, ಮಗುಗೆ Baby led ವೀನಿಂಗೇ ಫಾಲೋ ಮಾಡ್ಬೇಕು. ಯಾಕಂದ್ರೆ ನಾನು ನೋಡ್ತೀನಿ ಇಲ್ಲಿ ಟೂ ಇಯರ್ಸ್ ತ್ರೀ ಇಯರ್ಸ್ ಆದ್ರೂ ಮಕ್ಳಿಗೆ ಬರೀ ರಾಗಿ ಸರಿನೇ ತಿನ್ಸ್ತಾರೆ, ಅಥವಾ ಪ್ಯೂರೀಸ್ ಫುಡ್ ಏನೇ ಕೊಟ್ರು ಮಿಕ್ಸಿಲಿ ಹಾಕಿ ಕೊಟ್ಬಿಡೋದು. ಸೊ ಹಂಗೆ ತಿನ್ಸಿದ್ರೆ ಮಗು ಹೇಗೆ ಟೆಕ್ಸ್ಚರ್ನೆಲ್ಲ ಅಬ್ಸರ್ವ್ ಮಾಡುತ್ತೆ, ಹೇಗೆ ಅವ್ರಿಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ಬರೀ ಪ್ಯೂರೀಸೇ ತ್ರೀ ಇಯರ್ಸ್ ಫೋರ್ ಇಯರ್ಸ್ ಆದ್ರೂ ಅದನ್ನೇ ತಿನ್ಕೊಂಡಿದ್ರೆ ಹೇಗೆ ಚೆನ್ನಾಗಿರಲ್ಲ ಅನ್ಸ್ತು. ಸೊ ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ಇಂದಾನೇ ಇಂಟ್ರೊಡ್ಯೂಸ್ ಮಾಡ್ಬಿಟ್ಟೆ. ಆಕ್ಚುಲಿ ಅಪೋಸ್ ಮಾಡಿದ್ರು, ಬೇಡ ನೀನು ಅವಳ ಜೊತೆ ಎಕ್ಸ್ಪೆರಿಮೆಂಟ್ಸ್ ಮಾಡ್ಬೇಡ, ಅವಳ ಹೆಲ್ತ್ ಜೊತೆ ಕಾಂಪ್ರಮೈಸ್ ಮಾಡ್ಬೇಡ, ನಾರ್ಮಲ್ ಆಗೇ ಕೊಡು ಅಂತೆಲ್ಲ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಬಟ್ ಸ್ಟಿಲ್ ಇವಾಗ ಇದ್ರಲ್ಲಿ ರಾಗಿ ಹಸಿಟ್ಟು, ಗೋಧಿ ಹಸಿಟ್ಟು, ಒಂಚೂರು ಜೀರಿಗೆ ಪುಡಿ, ಬೆಣ್ಣೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದೀನಿ. ಹಿಂಗೆ ಆಗ್ಬೇಕು, ಹಿಂಗ್ ಮಾಡಿದ್ರೆ ಅದ್ ಹಿಂಗ್ ಆಗ್ಬೇಕು. ಸೊ ಇವಾಗ ಅದಕ್ಕೆ ಒಂಚೂರು ಇಲ್ಲಿ ಮಿಲ್ಕ್ ಕೂಡ ಹಾಕೋಬಹುದು, ಅಥವಾ ಮಿಲ್ಕ್ ಇಲ್ಲ ಅಂತ ನೀರ್ ಹಾಕಿನೇ ಮಿಕ್ಸ್ ಮಾಡ್ಕೊಂಡು ಒಂದು ಡೋ ಫಾರ್ಮ್ ಮಾಡ್ತಾ ಇದೀನಿ. ಈ ಚಪಾತಿ ಹಸಿಟ್ಟು ಕಲಿಸ್ತೀವಲ್ಲ ಆ ತರ ಡೋ ಫಾರ್ಮ್ ನ ಫಾರ್ಮ್ ಮಾಡ್ತಾ ಇದೀನಿ. ಹ್ಮ್ ಸೊ ಅವರಪ್ಪ ಹೇಳಿದ್ರು, ಬೇಡ ಮಗು ಜೊತೆ ಎಕ್ಸ್ಪೆರಿಮೆಂಟ್ಸ್ ಮಾಡ್ಬೇಡ ಬಿಡು ಅಂತ. ನಾನು ಹೇಳ್ದೆ, ಇಲ್ಲ, I am very particular about this. ಮಗುಗೆ ಒಂದ್ ಕೆಟ್ಟ ಹಠ ನಂಗೆ, ಅವಳಿಗೆ ಏನೇ ತಿಂದ್ರು ನನ್ ಕೈಯಿಂದಾನೇ ಬರ್ಬೇಕು, ಅವಳಿಗೆ ಏನೇ ಎಂಟರ್ಟೈನ್ ಆದ್ರೂ ನಾವೇ ಮಾಡ್ಬೇಕು. ಒಂದ್ ಟಿವಿಯಿಂದಾನು ಬರ್ಬಾರ್ದು, ಫೋನಿಂದಾನು ಬರ್ಬಾರ್ದು, ಯಾವ ಪ್ಯಾಕೇಜ್ ಫುಡ್ಡು ಬರ್ಬಾರ್ದು. ಸೊ ಆಕ್ಚುಲಿ ಬಿಸ್ಕೆಟ್ ಮಾಡ್ತಿರೋ ಕಾರಣನೇ ಅದು. ಮೊನ್ನೆ ನಮ್ ಮನೆಗೆ ಕೆಲವೊಬ್ರು ಗೆಸ್ಟ್ ಬಂದಿದ್ರು. ಸೊ ಅವ್ರಿಗೆ ಏನ್ ಕೊಡ್ತೀವಿ, ಕಾಫಿ ಟೀ ಬಿಸ್ಕೆಟ್ ಕೊಟ್ವಿ. ಸೊ then they started, ಮಗುಗೊಂದ್ ಕೊಡು ಪರವಾಗಿಲ್ಲ, ಮಗುಗೊಂದ್ ಕೊಡು ಪರವಾಗಿಲ್ಲ ಅಂತ. ನಾನ್ ಅದೆಲ್ಲ ಇನ್ನ ಅಭ್ಯಾಸ ಏನು ಮಾಡ್ಸಿಲ್ಲ ಅಂತ ಹೇಳ್ದೆ. Then ಬೆಣ್ಣೆ ಬಿಸ್ಕೆಟ್ ಕೊಡ್ಬೋದು, ಓಮ್ ಬಿಸ್ಕೆಟ್ ಕೊಡ್ಬೋದು, ಹಂಗೆ ಹಿಂಗೆ ಅಂದ್ರು. ನನ್ನ ಮಕ್ಳಿಗೆ, ನಮ್ಮ ಮಗಳಿಗೆ ಏನೋ ಇನ್ನ ಕೊಟ್ಟಿಲ್ಲ. ಲಿಟ್ರಲಿ ಟೆಲಿಂಗ್, ಅವಳಿಗೆ ಒಂದ್ ವರ್ಷ ಆಗತ್ತೆ ಇನ್ ಒಂದ್ ತಿಂಗ್ಳಿಗೆ, ಅವಳು ಏನೇ ಪ್ಯಾಕೇಜ್ ಫುಡ್ಸು ತಿಂದಿಲ್ಲ. ಒಂದ್ ಬಿಸ್ಕೆಟು, ಒಂದ್ ಚಾಕ್ಲೇಟು, ಒಂದ್ ಚಿಪ್ಸು ಏನೂ ಕೊಟ್ಟಿಲ್ಲ. ಸೊ ಮಕ್ಳಿಗೆ ತಿನ್ಸಿದ್ರೇನೆ ಅದ್ರ ಟೇಸ್ಟ್ ಗೊತ್ತಾಗೋದು. ಸೊ ಇವಾಗ ನೀವೇನೋ ಒಂದು ಇಟಾಲಿಯನ್ ಫುಡ್ಡು, ಜಾಪನೀಸ್ ಫುಡ್ಡು ತಿಂದೇ ಇಲ್ಲ, ಅದನ್ನ ನೀವು ಮಿಸ್ ಮಾಡ್ಕೊಂತೀರಾ? ಮಿಸ್ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅದನ್ನ ನೀವು ತಿಂದೇ ಇಲ್ಲ. ಸೊ ನನ್ ಮಗಳಿಗೆ ಅದೇನು ಅಭ್ಯಾಸ ಇಲ್ಲ ಅಂದ್ರೆ ಅವಳು ಅದನ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ ಅಷ್ಟೇ. ನಾವು ಸ್ಟಾರ್ಟಿಂಗ್ ಬೇಸಿಕ್ಸ್ ಇಂದ ಹೇಗೆ ಪ್ರಾಕ್ಟೀಸ್ ಮಾಡಿಸಿರ್ತೀವಿ ಮಕ್ಳಿಗೆ, ಅದೇ ಅವ್ರು ಕಲಿತಾರೆ. ಸೊ ಅದಕ್ಕೋಸ್ಕರ ನಾನು ಏನು ಕೊಟ್ಟಿಲ್ಲ, ಅದಕ್ಕೋಸ್ಕರ ಏನಾದ್ರು ಮಾಡೋಣ ಪಾಪ ಮಗುಗೆ ಅಂತ ಮಾಡ್ತಾ ಇದ್ದೀನಿ. ಅಂಡ್ ವರ್ಕಿಂಗ್ ಮದರ್ಸ್ದು ಗಿಲ್ಟ್ ಇದು, ಮಗುಗೇನು ಮಾಡಕ್ ಆಗ್ತಿಲ್ಲ, ಮಗುಗೆ ಅದೇ ರೆಸಿಪೀಸೇ ಮಾಡ್ಕೊಡ್ತಿದೀನಿ ಅಂತ. ಸೊ ಇವತ್ತೊಂಚೂರು ಸ್ವಲ್ಪ ಟೈಮ್ ಇತ್ತು, ಬೇಗ ಬಂದೆ. ಅಂಡ್ ಇವಾಗ ಅವರಪ್ಪ ನೋಡ್ಕೊಂತಿದ್ದಾರೆ ಮಗುನ, ಆಚೆ ಕರ್ಕೊಂಡು ಹೋಗಿದ್ದಾರೆ. ಮನೇಲಿ ಇದ್ರೆ ಒಂದ್ ಸ್ವಲ್ಪ ಕಿರ್ಚಾಡ್ತಾಳೆ, ವಿಡಿಯೋ ಮಾಡಕ್ ಕೊಡಲ್ಲ ಅಂದ್ಬಿಟ್ಟು ಆಚೆ ಕಳ್ಸಿದೀನಿ. ಸೊ ಹಂಗೆ ಇದ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದ್ ವಿಷಯ ಏನಂದ್ರೆ, ಮಗುಗೆ ಕೊಡೋವಾಗ ತಾಯಿ ಮೈಂಡ್ ಸೆಟ್ಟು ಪಾಸಿಟಿವ್ ಆಗಿರ್ಲಿ. ಮಗು ಇದ್ ತಿಂದ್ರೆ ಎಲ್ಲಿ ವಾಮಿಟ್ ಮಾಡ್ಬಿಡತ್ತೆ, ಮಗು ಇದ್ ತಿಂದ್ರೆ ಚೋಕ್ ಆಗ್ಬಿಟ್ರೆ, ಮಗು ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ರೆ, ನೀರ್ ಕುಡ್ದಿಲ್ಲ ಅಂದ್ರೆ, ಅಯ್ಯೋ ಮಗುಗ್ ಜೀರ್ಣ ಆಗಿಲ್ಲ ಅಂದ್ರೆ ಏನೂ ಬೇಡ. ಆತರ ಮೈಂಡ್ ಸೆಟ್ ಇಂದ ಕೊಡ್ಲೇಬೇಡಿ. ಈ ತರ ಮೈಂಡ್ ಸೆಟ್ ಇದ್ರೆ ನಿಮ್ಗೆ ರಾಗಿ ಸರಿ ಕೊಡಿ. <laughs> ಹೀಗೆ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ, ಲಿಟ್ರಲಿ ಈ ತರ ಮೈಂಡ್ ಸೆಟ್ ಇಟ್ಕೊಳ್ಳೋದ್ ಬದಲು ರಾಗಿ ಸರಿನೇ ಕೊಟ್ಬಿಡಿ. ಸೊ ನಾವು ತಾಯಂದಿರು ಹೇಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರೋ ಮಾಡ್ತೀವೋ ಮಗುನು ಹಾಗೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಅವಳು ಏನಾದ್ರು ನಡೀತಿರ್ತಾಳೆ, ಏನಾದ್ರು ಮಾಡ್ತಿರ್ತಾಳೆ, ಜಸ್ಟ್ ನನ್ ಮೈಂಡ್ ಅಲ್ಲಿ ಥಿಂಕ್ ಮಾಡ್ತೀನಿ, ಅಯ್ಯೋ ಬಿದೋಗ್ಬಿಡ್ತಾಳೆ ಅಂತ, ಲಿಟ್ರಲಿ ಬಿದೋಗ್ಬಿಡ್ತಾಳೆ. ಆ ಮೈಂಡ್ಗೆ ತುಂಬಾ ಪವರ್ಫುಲ್ ಇದೆ. ನಾವು ಮೈಂಡಲ್ಲಿ ಏನ್ ಅನ್ಕೊಂತೀವಿ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿ ಅದು ವರ್ಕ್ ಆಗುತ್ತೆ. ಸೊ ಮಗುಗೆ ಊಟ ಆಫರ್ ಮಾಡುವಾಗ್ಲೂ ಅಷ್ಟೇ, ಮೇ ಬಿ ನಿಮ್ಗೆ ನಾನು ಹೇಳ್ತಿರೋದು ಓವರ್ ಅನ್ಸ್ಬೋದು, ಬಟ್ it's the fact. ನೀವು ಮಗುಗ್ ಊಟ ತಿನ್ನಿಸ್ತಿರುವಾಗ ಏನು ನೆಗೆಟಿವ್ ಥಾಟ್ಸ್ ಇಟ್ಕೋಬೇಡಿ, ಕೊಡಿ. ಮಗು ತಿನ್ನುತ್ತೆ, ಮಗು ಜೀರ್ಣ ಮಾಡ್ಕೊಳ್ಳುತ್ತೆ ಅಷ್ಟೇ. ಜೀರ್ಣ ಮಾಡ್ಕೊಂಡಿಲ್ವಾ ನೋಡೋಣ, ಅದಾಮೇಲೆ ಆಮೇಲಿನ ವಿಷಯ. ಫಸ್ಟ್ ನೀವ್ ಹಂಗ ಅನ್ಕೊಂಡಿರ ಕೊಡಿ, ಮಗುಗೆ ಎಲ್ಲ ಕೊಡಿ. ಅವಾಗ್ಲೇ ಮಗುಗೆ ಏನೇನ್ ಬೇಕು ಏನೇನ್ ಬೇಡ ಅಂತ ಒಂದ್ ತಾಯಿಗ್ ಗೊತ್ತಿರತ್ತೆ. ಸೊ ನನ್ಗೆ ಏನ್ ಅಡ್ವಾಂಟೇಜ್ ಆಯ್ತು ಅಂದ್ರೆ, ನಮ್ಮ ಮನೇಲಿ ಅತ್ತೆ ಇಲ್ಲ ಅಥವಾ ನಮ್ಮ ಅಮ್ಮ ಇಲ್ಲ, ಇದ್ ಕೊಡ್ಬೇಡ ಅದ್ ಕೊಡ್ಬೇಡ ಅಂತ ಹೇಳಕ್ಕೆ. ಹೇಳಿದ್ರೆ ನನ್ ಹಸ್ಬೆಂಡ್ ಹೇಳ್ಬೇಕು, ಅವ್ರು ಹೇಳಿದ್ರುನು ಕೆಲವೊಂದ್ಸಲ ಕೇಳ್ತೀನಿ, ಇಲ್ಲ ಅಂತಲ್ಲ. ಸೊ ಬಟ್ ಕಂಪ್ಲೀಟ್ ಮಗು ಜವಾಬ್ದಾರಿ ನಂದಾಗಿರೋದ್ರಿಂದ ಅವಳಿಗೇನೇನ್ ಬೇಕು ಏನೇನ್ ಬೇಡ ಅಂತ ನಾನ್ ನೋಡ್ತೀನಿ. ನಿಮ್ಮನೆ ಪರಿಸ್ಥಿತಿ ನೋಡ್ಕೊಳ್ಳಿ, ನೀವು ನಿಮ್ ಮಗುಗೋಸ್ಕರ ಸ್ಟ್ಯಾಂಡ್ ಆಗ್ಲೇಬೇಕು. ಮಗುಗೆ ಅಜ್ಜಿ ತಾತ ಚಾಕ್ಲೇಟ್ಸು ಬಿಸ್ಕೆಟ್ ತಿನ್ಸ್ತಿದ್ರೆ you have to say no. Literally ನಮ್ ಇಡೀ ಫ್ಯಾಮಿಲಿ ನಾನ್ ವಿಲನ್ ಆಗ್ಬಿಟ್ಟಿದೀನಿ. ಮಗುಗೆ ಯಾರಾದ್ರೂ ಸುಮ್ನೆ ಬಾಯಿ ಮಾತಿಗೆ ಚಾಕ್ಲೇಟ್ ಕೊಡ್ಲಾ ಅಂತ ಹೇಳಿದ್ರು ನನ್ನ ರುದ್ರ ತಾಂಡವ ಆಡೋ ತರ ಎಕ್ಸ್ಪ್ರೆಷನ್ಸ್ ಕೊಟ್ಬಿಡ್ತೀನಿ. ಸೊ ಮೊನ್ನೆ ಹೀಗೆ ನಡೀತಿರೋವಾಗ ನಮ್ಮ ಯಾರೋ ಒಬ್ರು ಹಿಂಗೆ ಕೊಡಕ್ ಹೋಗಿದ್ದಕ್ಕೆ ನನ್ ತಂಗಿ ಅವ್ರ ಅಮ್ಮಂಗ್ ಗೊತ್ತಾದ್ರೆ ನೀನು ಸಾಯಿಸ್ಬಿಡ್ತಾಳೆ ಅಂತ. ಲಿಟ್ರಲಿ ಮಗುಗೆ ಅದು ಅನ್ಹೆಲ್ತಿ ಫುಡ್ಸ್ ಕೊಡ್ಬಾರ್ದು ಅಂತ ಎಲ್ರಿಗೂ ಗೊತ್ತಿದ್ರುನು ತಾಯಿನ ವಿಲನ್ ತರ ಮಾಡ್ಬಿಡ್ತಾರೆ.
ಸೊ ಏನು ಮಾಡೋಕ್ಕಾಗಲ್ಲ. Be a villain to be a villain to everybody, but be a hero to your baby ಅಷ್ಟೇ. ಇನ್ನೇನು ಮಾಡೋಕ್ಕಾಗಲ್ಲ. ಯಾರೇ ಏನೇ ಅನ್ಕೊಂಡ್ರು ನೀವು ನಿಮ್ಮ ಮಗುಗೆ ಹೀರೋ ಆಗಿ. ಸೊ ಇವಾಗ ನಾನು ಇದನ್ನ ಕುಕೀಸ್ ತರ ಮಾಡ್ಲಾ ಇಲ್ಲ ಸ್ಟಿಕ್ಸ್ ತರ ಮಾಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸ್ಟಿಕ್ಸ್ ತರ ಮಾಡ್ಬಿಟ್ರೆ ಬೆಸ್ಟು, ಯಾಕಂದ್ರೆ she might like it. Cookies ತರಾನು ಒಂದ್ ಸ್ವಲ್ಪ ಮಾಡ್ತೀನಿ ನೋಡಿ, ಈ ತರ ಆಗುತ್ತೆ. ಈ ತರ ಡೋ ಮಾಡ್ಕೊಬೇಕು. ಹೀಗೆ ಸ್ಟಿಕ್ಸ್ ತರ ಮಾಡ್ತೀನಿ ಅವಳಿಗೆ, ಕೈಯಲ್ಲಿ ಇಟ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತಲ್ವಾ. ಸೊ ಹೀಗೆ ಒಂದ್ ಸ್ವಲ್ಪ ಈ ತರ ಸ್ಟಿಕ್ಸ್ ತರ ಮಾಡಿ ಒಂದ್ ಸ್ವಲ್ಪ. ಸೊ ಹಾಗೆ ನಮ್ಮ ಮಗುಗೆ ಇವಾಗ Baby led weaning ನ ಪ್ರಾಕ್ಟೀಸ್ ಮಾಡಿ. ಇದು ಲಿಟ್ರಲಿ ನನ್ ಕೆಲ್ಸಕ್ಕೆ ಹೋದ್ಮೇಲಿಂದ ನಮ್ ಅವ್ರ ಅಪ್ಪಂಗಂತೂ ಎಷ್ಟು ಹೆಲ್ಪ್ ಆಗಿದೆ ಅಂದ್ರೆ, ಇಲ್ಲ ಅಂದ್ರೆ ಅವಳಿಗೆ ತಿನ್ಸಕ್ ಕಷ್ಟ ಆಗ್ತಿತ್ತು ನಮ್ಗೆ. ನಾವು ಬೀದ್ ಬೀದಿ ತಿರುಗ್ಬೇಕಿತ್ತು ಮಗುಗೆ ಊಟ ಮಾಡ್ಸಕ್ಕೆ, ಅವರಪ್ಪ ಬೀದ್ ಬೀದಿ ಸುತ್ತಾಡ್ಬೇಕಿತ್ತು. ನಾನ್ ನೋಡಿದೀನಿ ಎಷ್ಟೊಂದ್ ಮಕ್ಳಿಗೆ ಬೀದಿಲ್ ಪಾಪ ಆ ಕಡೆ ಈ ಕಡೆ ತೋರ್ಸ್ಕೊಂಡು ಡಿಸ್ಟ್ರಾಕ್ಟ್ ಫೀಡಿಂಗ್ ಎಲ್ಲ ಮಾಡಿಸಿ ಅಭ್ಯಾಸ ಮಾಡಿಸ್ಬಿಟ್ಟಿರ್ತಾರೆ. So I am very lucky, I am very fortunate. ನನ್ನ ಮಗಳಿಗೆ ಆ ಥರ ನಾನು ಯಾವುದೇ ಡಿಸ್ಟ್ರಾಕ್ಟ್ ಫೀಡಿಂಗ್ ಮಾಡಿಲ್ಲ. ಆ್ಯಂಡ್ ನಾನು ಡಿಸ್ಟ್ರಾಕ್ಟ್ ಫೀಡಿಂಗ್ ಮಾಡೋ ಮದರ್ಸ್ ಬಗ್ಗೆ ಏನೋ ಹೇಟ್ ಇಲ್ಲ, ಅಥವಾ ನೀವು ಬರೀ ರಾಗಿ ಸರಿನೇ ಕೊಡ್ತಿದ್ದೀರಾ ಇನ್ನೂ ಒಂದ್ ವರ್ಷ ಆದ್ರೂನು ಅದನ್ನು ಏನು ಹೇಟ್ ಇಲ್ಲ. I am just telling ಅಷ್ಟೇ, my opinion ಈ ತರ ಇದೆ ನೋಡಿ ಅಂತ ಅಷ್ಟೇ ಹೇಳ್ತಿದ್ದೀನಿ. ಚೇಂಜ್ ಮಾಡ್ಕೊಳ್ಳೋದು ಬಿಡೋದು ನಿಮ್ಮ ಒಪಿನಿಯನ್ನು. ನಾನ್ ನಾನ್ ಹೇಗೆ ಮಗುಗೆ ಸಾಲಿ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಿದೆ, ಇದು ನನ್ ಕಂಪ್ಲೀಟ್ಲಿ my opinion ಅಷ್ಟೇ. ಸೊ ನಿಮ್ ಇಷ್ಟ, ನಿಮ್ ಮಗು ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡಿ. ನನ್ಗೆ ಹೇಗ್ ಬೆಳೆಸ್ಬೇಕಂತಿದೆ ಅದನ್ನ ನಾನ್ ಬೆಳೆಸ್ತಿದ್ದೀನಿ. ಸೊ ಯಾವುದೇ ತಾಯಿಗೂ ಜಡ್ಜ್ ಮಾಡ್ಬೇಡಿ. ಲಿಟ್ರಲಿ ಹೇಳ್ತಿದ್ದೀನಿ, ಈಸಿಯಾಗಿ ಜಡ್ಜ್ ಮಾಡಿಸ್ಕೊಳ್ಳೋರಂದ್ರೆ ತಾಯಿ ಒಬ್ರೆ. ಅದ್ ಯಾಕಂತ ಗೊತ್ತಿಲ್ಲ, ತಾಯಿನ ಈಸಿಲಿ ಜಡ್ಜ್ ಮಾಡ್ಬಿಡ್ತಾರೆ. ಆ ಮಗು ಕೂತ್ರು ತಾಯಿದೇ ತಪ್ಪು, ಆ ಮಗು ನಿಂತ್ರು ತಾಯಿದೇ ತಪ್ಪು, ಆ ಮಗು ಕೆಮ್ಮಿದ್ರು ತಾಯಿದೇ ತಪ್ಪು. ಸೊ ಇವಾಗ ಒಂದು ಬೇಕಿಂಗ್ ಟ್ರೇಗೆ ಟ್ರಾನ್ಸ್ಫರ್ ಮಾಡಿ ಬೇಕ್ ಮಾಡೋಕ್ಕೆ ಒಂದು ಸ್ವಲ್ಪನೇ ಸ್ಟಿಕ್ಸ್ ಮಾಡ್ತಿದ್ದೀನಿ, ಮಿಕ್ಕಿದೆಲ್ಲಾನು ಕುಕ್ಕೀಸ್ ಥರನೇ ಮಾಡ್ತೀನಿ. ಸೊ ನಿಮ್ಮ ಮಗುಗೆ ಏನು ಸರಿ ಆಗುತ್ತೆ ಅದನ್ನ ನೀವು ಮಾಡಿ. ನಿಮ್ಗೆ ಈ ಥರಾನೇ Baby led weaning ಮಾಡಬೇಕು ಅಂತಿರತ್ತೆ, ಬಟ್ ನಿಮ್ಮ ಮನೇಲಿ ಸಪೋರ್ಟ್ ಮಾಡ್ತಿಲ್ಲ ಅಂದರೆ ಟೇಕ್ ಅ ಸ್ಟ್ಯಾಂಡ್. ನೀವು ನಿಮ್ಮ ಮಗುಗೆ ಸ್ಟ್ಯಾಂಡ್ ತಗೊಂಡು ನಿಮ್ಮ ಮಗುಗೆ ಏನು ತಿನ್ಬೇಕು ಅನ್ಸ್ ತಿನ್ಸ್ಬೇಕು ಅನ್ಸತ್ತೆ ಅದನ್ನ ತಿನ್ನಿಸಿ. ಯಾಕಂದ್ರೆ I was very particular, ಮಗುಗೆ ಇಂಥ ಫುಡ್ಡೇ ಕೊಡ್ಬೇಕಂತ ಫುಡ್ಡೇ ಕೊಡ್ಬೇಕಂತ. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ಮಕ್ಳಿಗೆ ಲಿಟ್ರಲಿ ಸ್ನ್ಯಾಕ್ಸ್ ಅಂದ್ರೆ ಏನಂತ ಕೇಳಿದ್ರೆ they'll easily say chips packet, ಅದು ಕೆಲವೊಂದು ಬ್ರ್ಯಾಂಡ್ ನೇಮ್ಸ್ನೇ ಹೇಳ್ತಾರೆ. ಸೊ ನನ್ನ ಮಗಳಿಗೆ ಆ ಥರ ಮಾಡೋದಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಆ್ಯಂಡ್ ಆಲ್ಸೋ ಅವಳಿಗೆ ಹೆಲ್ತಿಯಾಗಿ ತಿನ್ಬೇಕು. ಇವಾಗೆಲ್ಲ ನಾವು ಎಷ್ಟು ನಮ್ಮ ಪೇರೆಂಟ್ಸು ಹೆಲ್ತಿಯಾಗೆ ಸಾಕಿದ್ದು ನಮ್ಮನ್ನ ಅಲ್ವಾ. ಮಾರ್ಕೆಟಿಂದಾನೇ ತರಕಾರಿ ತಂದು, ಮಿಲ್ಲಿಂದಾನೇ ಎಣ್ಣೆ ಹಾಕ್ಸ್ಕೊಂಡ್ ಬಂದು, ಅಕ್ಕಿ ಬೆಳ್ದಿರೋ ಕಡೆಯಿಂದಾನೇ ತಗೊಂಡ್ ಬಂದು ಹಂಗೆ ಬೆಳ್ಸಿದ್ರು ನಮ್ಗೆ ಜಂಕ್ ಫುಡ್ಸ್ ಅಂದ್ರೆ ಜಾಸ್ತಿ ಒಲವು. ಇವಾಗ ನಾವು ಮಾಮೂಲಿ ಊಟ ತಿಂತಿದೀವಿ ಅಂದ್ರೆ ಅದನ್ನ ನಾವು ಡಯೆಟ್ ಅಂತ ಕರಿತೀವಿ. ಸೊ ನನ್ಗೊಂದ್ ಆಸೆ ಏನಿತ್ತು ಅಂದ್ರೆ ನನ್ ಮಗಳಿಗೆ ಹೆಲ್ತಿ ಫುಡ್ ತಿನ್ಲಿ ಅಂತ. ಲಿಟ್ರಲಿ ಇವಾಗ ಒಂದ್ ವರ್ಷ ಆಗಿದೆ ನನ್ ಮಗಳು ತಿಂದಿರೋ ವೆಜಿಟೇಬಲ್ ಇಲ್ಲ. ನಮ್ಮ ಮನೇಲಿ ಏನೇನ್ ಮಾಡ್ತೀನಿ, ಸೋರೆಕಾಯಿ, ಕುಂಬಳಕಾಯಿ, ಆಲೂಗಡ್ಡೆ, ಬದ್ನೆಕಾಯಿ, ಡ್ರಮ್ ಸ್ಟಿಕ್ ಎಲ್ಲಾನು ಟೇಸ್ಟ್ ಮಾಡಿದಾಳೆ. ಸೊ ಹಂಗೆ ನಾನು ಇವಾಗ ಸಾಲಿಡ್ಸ್ ಜರ್ನಿ ನಡೀತಿದೆ. ಬ್ರೆಸ್ಟ್ ಫೀಡಿಂಗು ಅಷ್ಟೇ, ಯಾವ್ದನ್ನು ಸ್ಟಾಪ್ ಮಾಡಿಲ್ಲ. ಅಂಡ್ ಕೆಲವೊಬ್ರು ಇದಕ್ಕೂ ಜಡ್ಜ್ ಮಾಡ್ತಾರೆ, ಪಂಪ್ ಮಾಡಿ ಇಟ್ಟು ಹೋಗ್ತಿರೋದಕ್ಕೆ. ಹೆಂಗಿದ್ರು ಜಡ್ಜ್ ಮಾಡ್ತಾರೆ, ನಾವು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಸೊ ಇವಾಗ ಒನ್ ಇಯರ್ ಆದ್ರೂ ಅವಳಿಗೆ ಅವಳಿಗಿನ್ನ ನಾನು ಕೌ ಮಿಲ್ಕ್ ಕೊಟ್ಟಿಲ್ಲ, ಫಾರ್ಮುಲಾ ಮಿಲ್ಕ್ ಕೊಟ್ಟಿಲ್ಲ, just breast feeding and also ಊಟ, ಮನೆ ಊಟ, ಹೆಲ್ತಿ ಮನೆ ಊಟ ಅಷ್ಟೇ ಸದ್ಯಕ್ಕೆ ನನ್ನ ಮಗಳು ತಿಂತಿರೋದು. ಇದು ಮೇಲೆ ಇದು ಕುಕಿ ಕಟರ್, ಅದನ್ನ ಈ ಥರ ಕುಕಿ ಕಟರ್ ಸಿಗುತ್ತಲ್ಲ, ರೌಂಡ್ ಇಲ್ಲ, ಕುಕಿ ಕಟರ್ನ ಯೂಸ್ ಮಾಡಿ ಇವಾಗ ಕಟ್ ಮಾಡ್ತಾ ಇದ್ದೀನಿ. ಸೊ ಹೀಗೆ ಕಾಣ್ತಿದೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಇದಾದ್ಮೇಲೆ I am just removing all this ಎಕ್ಸೆಸ್ನ ತೆಗೆದ್ಬಿಟ್ಟು ಇದನ್ನ ಇವಾಗ ಬೇಕ್ ಮಾಡೋಣ. ಇಷ್ಟೊಂದು ಸ್ವಲ್ಪ ಅಷ್ಟೇ ಹಿಂಗೆ ಶೇಪ್ ಶೇಪ್ ಮಾಡ್ತೀನಿ. ಇವಾಗ ಇದನ್ನ ಬೇಕ್ ಮಾಡಿ ಹೇಗೆ ಕಾಣುತ್ತೆ ಅಂತ ನಾನು ನಿಮ್ಗೆ ಆಮೇಲೆ ಅಪ್ಡೇಟ್ ಕೊಡ್ತೀನಿ. So stay tuned.
ನಾನು ಅವನಲ್ಲಿ ಮಾಡಿದ್ದೀನಿ. ಪ್ರೀ ಹೀಟೆಡ್ ಅವನಲ್ಲಿ ಟ್ವೆಲ್ ಮಿನಿಟ್ಸ್ ಬೇಕ್ ಮಾಡಿದ್ರೆ ಸಾಕು. ನೀವು ಇದನ್ನು ಏರ್ ಫ್ರೈಯರಲ್ಲಿ ಸಹ ಮಾಡ್ಬೋದು, ಇಲ್ಲಾಂದರೆ ಕುಕ್ಕರಲ್ಲೂ ಸ್ಟೀಮ್ ಮಾಡಿ ಬೇಕ್ ಮಾಡ್ಬೋದು ಇದನ್ನು. ಸೊ ಇದಾದಮೇಲೆ ಹೀಗೆ ಫರ್ಮ್ ಆಗಿರುತ್ತೆ ಫಿಫ್ಟೀನ್ ಮಿನಿಟ್ಸ್ ಆದಮೇಲಿಂದ. ಸಿಂಬ ಅಲ್ಲೇ ಇದ್ದ ಅಂತ ಅವನಿಗೂ ಒಂದು ಸ್ವಲ್ಪ ಟೇಸ್ಟ್ ಕೊಟ್ಟೆ. ಅದಾದಮೇಲಿಂದ ಇವಾಗ ರಿಯಲ್ ಅಪ್ರೂವಲ್ ಸಿಗಬೇಕು ನಮ್ಮ ಮಗು ಕಡೆಯಿಂದ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಸೊ ಫಸ್ಟ್ ಬಿಸ್ಕೆಟ್ ನಾನು ಅವಳಿಗೆ ಕೊಟ್ಟೆ. She really enjoyed it. ಆರಾಮಾಗಿ ಎಷ್ಟು ಚೆನ್ನಾಗಿ ತಿಂತಿದ್ದಾಳೆ ನೋಡಿ ಪೂರ್ತಿಯಾಗಿ. ನಂಗಂತೂ ಮಾಡಿದ್ದಕ್ಕೂ ಸಾರ್ಥಕ ಅನಿಸ್ತು. ಇದರಲ್ಲಿ ಏನಿಲ್ಲ, ರಾಗಿ ಹಸಿಟ್ಟು ಗೋಧಿ ಹಸಿಟ್ಟು ಎರಡೇ ಇರೋದ್ರಿಂದ ಸೊ ಇದು ಒಂಥರ ರೊಟ್ಟಿ ಥರ ಆಗಿದೆ ಅಷ್ಟೇ. ನಾವು ಬೇಕ್ ಮಾಡಿದ್ದೀವಿ, ಅದು ಬಿಟ್ಟರೆ ಬೇರೆ ಇನ್ನೇನು ಡಿಫ್ರೆನ್ಸ್ ಇಲ್ಲ. ಸೊ ನನಗಂತೂ ಇಷ್ಟ ಆಯಿತು. It's a must try. Did you like it?
ಅಪ್ರೂವ್ಡ್, ಅಪ್ರೂವಲ್ ಸಿಕ್ಕಿದಲ್ಲ ಮಗಳೇ? ಚೆನ್ನಾಗಿದೆ ಅಲ್ಲ? ಆ್ಯಕ್ಚುಲಿ ಚೆನ್ನಾಗಿದೆ. ಒಂದು ಸ್ವಲ್ಪ ಸ್ವೀಟ್ ನಮಗಿಲ್ಲ, ಏನೂ ಸ್ವೀಟೇ ಹಾಕಿಲ್ವಲ್ಲ, ಸೊ ಅದಕ್ಕೆ ಹಂಗೆ ಅನಿಸ್ತಿದೆ ಅಷ್ಟೇ. ಬಟ್ ಲಿಟ್ರಲಿ ಒಂದು ಸ್ವಲ್ಪ ನೆಕ್ಸ್ಟ್ ಟೈಮ್ ಮಾಡುವಾಗ ಜಾಗ್ರಿ ಪೌಡ ಪೌಡರ್ನ ಯೂಸ್ ಮಾಡಿದ್ರೆ ಮೇ ಬಿ ಸಖತ್ತಾಗಿ ಬರುತ್ತೆ ಟೇಸ್ಟು, ನಾವೆಲ್ಲರೂ ತಿನ್ಬೋದು ಅನಿಸ್ತು. ಅಷ್ಟು ಸಖತ್ತಾಗಿದೆ, ಎಲ್ಲನೂ ಚೆನ್ನಾಗಾಗಿದೆ. ಬಟ್ ಟೇಸ್ಟ್ ಒಂಚೂರು ನಮಗೆ ಟೇಸ್ಟ್ ಇಲ್ಲ ಅನಿಸ್ತಿದೆ ಆಚೆಗಡೆ ತಿಂದು ತಿಂದು. ಬಟ್ ಅವ್ರಿಗೆ ಸ್ವೀಟ್ ಏನು ಅಂತ ಗೊತ್ತಿಲ್ವಲ್ಲ, so she is enjoying it, let her enjoy. ನೋಡಿ ಆಯ್ತಾ ಮಗಳೇ, ಚೆನ್ನಾಗಿದೆ. ಹಿಂಗೆ ಬಾಯ್ ಬೇಡ, ನೀನು ತಿನ್ನು. ನೋಡಿ ಎಷ್ಟು ಚೆನ್ನಾಗಿ ತಿಂದಿದ್ದಾಳೆ ನನ್ನ ಮಗಳು. ಚೆನ್ನಾಯ್ತಾ ಮಗಳೇ? ಇನ್ನೊಂದು ಕೊಡ್ಲಾ? ಬೇಡ, ಆ ನೀವು ಊಟ ಮಾಡಬೇಕಲ್ಲ ಇವಾಗ. ಬಾಯಲ್ಲಿ ಇಟ್ಕೊಂಡಿದ್ಯಾ ಇನ್ನು? ಹ್ಞೂ, ಎಷ್ಟು ಚೆನ್ನಾಗಿ ತಿಂದಿದೆ ನೋಡಿ ನನ್ನ ಪುಟ್ಟಮ್ಮ. ಹೆಂಗಿದೆ ಸುಬ್ಬಕ್ಕ? ಆ್ಯಕ್ಚುಲಿ ಸಾಕು, ಒಂದು ಸಾಕು, ಇವಾಗ ಊಟ ಮಾಡೋಣ, ರಾತ್ರಿ ಆಯಿತು. ಹಾಂ, ಒಂದು ಸಾಕು, ಓಕೆನಾ? ಚೆನ್ನಾಗಿ ಅನಿಸ್ತಿದೆ ಅನಿಸುತ್ತೆ ಮೇ ಬಿ, ಅದಕ್ಕೆ ತಿಂತಾ ಇದ್ದಾಳೆ. ಒಂದು ಸ್ವಲ್ಪ ಸ್ವೀಟ್. ಹ್ಞೂ, bye, say bye bye bye, okay bye.